ಅದೊಂದು ತಾತ್ಕಾಲಿಕ ಇದಾಗಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ ಯಾವುದೇ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟು ಸಡನ್ನಾಗಿ ಶಟ್ಡೌನ್ ಆಗೋ ಸಾಧ್ಯತೆ ಇರ್ತದೆ. ಸೊ ಅದೇ ರೀತಿ ಇದು ಒಂದು ಎರಡು ದಿವಸದಿಂದ ಶಟ್ಡೌನ್ ಆಗಿತ್ತು. ನನಗೆ ಶನಿವಾರ ರಾತ್ರಿ ಇನ್ಫಾರ್ಮೇಷನ್ ಬಂತು. ನಿನ್ನೆ ಬೆಳಗ್ಗೆ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಾವು ಟೆಕ್ನಿಷಿಯನ್ಗೆ ಹೇಳಿದ್ವಿ. ಕಾರಣಾಂತರದಿಂದ ಅವ್ರು ಟೆಕ್ನಿಷಿಯನ್ ಬಂದಿಲ್ಲ. ನಿನ್ನೆ ಈವ್ನಿಂಗ್ ಬಂದು ಎಲ್ಲ ರೆಡಿ ಮಾಡಿ ಹೋಗಿದ್ದಾರೆ. ಈಗ ವರ್ಕಿಂಗ್ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಏನಾಗಿತ್ತು ಸರ್? ಎಷ್ಟು ಎ ಸಿಗಳು?
ಟೋಟಲ್ ಹತ್ತು ಎ ಸಿ ಇದೆ. ಆ ಹತ್ತು ಎ ಸಿನಲ್ಲೂ ಅವರೇ ಟೆಕ್ನಿಷಿಯನ್ ಹೇಳೋ ಪ್ರಕಾರ ಗ್ಯಾಸ್ ಖಾಲಿ ಆಗಿತ್ತು. ಗ್ಯಾಸ್ ಖಾಲಿ ಆಗಿ ಮತ್ತು ಸರ್ವಿಸ್ ಆಗಿರಲಿಲ್ಲ ತುಂಬ ದಿವಸದಿಂದ. ಇದು ಇನ್ಸ್ಟಾಲೇಷನ್ ಆದಾಗಿಂದ ಸರ್ವಿಸ್ ಆಗಿರಲಿಲ್ಲ. ಸೊ ಹಾಗಾಗಿ ಅದು ಪ್ರಾಬ್ಲಮ್ ಆಗಿತ್ತು. ಅದು ರೆಡಿ ಮಾಡಿದ್ವಿ, ವರ್ಕಿಂಗ್ ಇದೆ ಈಗ.
ಅಂದರೆ I C L ಯಾರಿಗಾದ್ರೂ ಏನೋ ತೊಂದರೆ ಆಯ್ತಾ?
ಇಲ್ಲ, ಆ ಥರದ್ದು ಯಾವುದು. ಅದು ಎ ಸಿ ಸರಿಯಾಗಿ ರನ್ ಆಗದ್ರಿಂದ ಇದು ಕ್ಲೋಸ್ಡ್ ಎನ್ವಿರಾನ್ಮೆಂಟ್ ಇರೋದ್ರಿಂದ ತಂದಿರ್ತಾರೆ, ತಂದು ಯೂಸ್ ಮಾಡಿದ್ದಾರೆ ಅಂತ ಆಮೇಲೆ ನನಗೆ ಇನ್ಫಾರ್ಮೇಷನ್ ಬಂತು. ಬಟ್ ಈಗೇನಿಲ್ಲ, ಈಗ ನೀವೇ ನೋಡ್ತಿದ್ದೀರಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಯಾವ ಥರ ಇದೆ ಸರ್ ಟ್ರೀಟ್ಮೆಂಟ್ ಎಲ್ಲ ಇಲ್ಲಿ ಎ ಸಿ I C L?
ಪೇಷಂಟ್ನೇ ಕೇಳಿ, ಟ್ರೀಟ್ಮೆಂಟು ಏನು ಪ್ರೋಟೋಕಾಲ್ ಪ್ರಕಾರ ಏನಿದೆ ಅದನ್ನೆಲ್ಲ ಮಾಡ್ತಿದ್ದಾರೆ. ಈಗ ನಾನೆಲ್ಲ ಪೇಷಂಟ್ ನಿನ್ನೆನೂ ಮಾತಾಡ್ಸಿದ್ದೆ, ಇವತ್ತು ಮಾತಾಡ್ಸಿದ್ದೀನಿ. ಎಲ್ಲರೂ ಟ್ರೀಟ್ಮೆಂಟ್ ಏನು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ರಿಕವರ್ ಆಗ್ತಿದ್ದಾರೆ. ಇನ್ನೊಂದು I C ಯುನಲ್ಲಿ ಅಡ್ಮಿಟ್ ಆಗೋ ಪೇಷಂಟು ತುಂಬ ಸೀರಿಯಸ್ಸೇ ಇರ್ತಾರೆ. ಅವ್ರ ಹೆಲ್ತ್ ಕಂಡೀಷನ್ ತುಂಬ ಬ್ಯಾಡ್ ಇರ್ತದೆ. ರಿಕವರಿ ನಾವು ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. Depending on their condition few people recover and ಕೆಲವರು ತೊಂದರೆ ಆಗುತ್ತೆ.
ಮತ್ತೆ ಏನು?
ಈಗ ಅದ್ರ ಬಗ್ಗೆ ಒಂದು ಎನ್ಕ್ವೈರಿಗೆ ಒಂದು ನಮ್ಮಲ್ಲಿ ಒಂದು ಕಮಿಟಿ ಮಾಡಿದ್ವಿ. ಕಮಿಟಿ ಒಂದು ಎನ್ಕ್ವೈರಿ ಮಾಡಿ ಏನಿದೆ, ಯಾರು ತಪ್ಪಿತಸ್ಥರು ಏನು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಮೇಲೆ ನಾವು ಅದಕ್ಕೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಡಿ ಎಚ್ ಅವ್ರಿಗೆ ಪರ ಇದು ಲೆಟರ್ ಬರ್ದಿದ್ದೀವಿ. ಅವ್ರ ಕಡೆ ಹೋಗಿದೆ. ಈ ಇನ್ಫಾರ್ಮೇಷನ್ ಎಲ್ಲರೂ ಕೊಟ್ಟಿದ್ವಿ, ಮಾಡಿದ್ದೀವಿ, ಎಲ್ಲ ಕಡೆ ಚೆಕ್ ಮಾಡಿದ್ವಿ. ಅದಕ್ಕೋಸ್ಕರ ನಾವು ಸಪ್ರೇಟು ಒಂದು ಟೀಮೇ ಕಳಿಸಿ ನಮ್ಮ ಸೂಪರ್ವೈಸರ್ಸ್ ಏನಿದ್ದಾರೆ ಅವ್ರನ್ನ ಸೂಪರ್ವೈಸರ್ಸ್ನ ಪ್ರತಿಯೊಂದು ವಾರ್ಡು ವಿಸಿಟ್ ಮಾಡಿ ಚೆಕ್ ಮಾಡಿ ಎಲ್ಲ ಎಕ್ಸ್ಪೈರೀಸ್ ಆಗಿದ್ದರೆ ಅದನ್ನ ಡಿಸ್ಪೋಸ್ ಮಾಡೋಕ್ಕೆ ಹೇಳಿದ್ದೀವಿ. ಆಲ್ರೆಡಿ ನಿನ್ನೆ ಕೂಡ ಮತ್ತೆ ಒಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ. ಎಕ್ಸ್ಪೈರಿ ಡ್ರಗ್ಸ್ ಎಲ್ಲಿದೆ ಅದನ್ನು ಕಲೆಕ್ಟ್ ಮಾಡಿ ನಮಗೆ ನಮ್ಮ ಸ್ಟೋರ್ಗೆ ವಾಪಸ್ ಕೊಡಿ ಅಂತ ಎಲ್ಲ ನಮ್ಮ ನರ್ಸಿಂಗ್ ಆಫೀಸರ್ಸ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಅವ್ರ ಹತ್ರ ಕಲೆಕ್ಟ್ ಮಾಡಿ ಕೊಟ್ಟರೆ ಮಾರ್ಗಸೂಚಿ ಏನಿದೆ ಅದ್ರ ಪ್ರಕಾರ ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಕ್ರಮ ತಗೋತೀವಿ.